2018 ಸಾಲಿರಬಹುದು. ಆವಾಗ ಬಸವಣ್ಣನವರ ವ್ಯಕ್ತಿತ್ವ, ಅವರ ಭಾವಚಿತ್ರದ ಬಗ್ಗೆ ಒಂದೆರಡು ಮೂರು ಪತ್ರಿಕೆಗಳಲ್ಲಿ ಒಂದು ದೊಡ್ಡ ಲೇಖನ ಬಂತು. ನಾವು ಅವಾಗ ಗುರುದೇವರ ಜೊತೆ ಊಟಿಯೊಳಗಿದ್ದೇವೆ. ಸುಮ್ಮನೆ ಬೆಳಗಿನ ಸಮಯ ನಾವು ತಿರುಗಾಡ್ಲಿಕ್ಕೆ ಹೋದಾಗ ನಿಜವಾಗ್ಲೂ ಬಸವಣ್ಣವ್ರ ವ್ಯಕ್ತಿತ್ವ ಹೆಂಗಿರಬಹುದು, ಬಸವಣ್ಣವರು ಈಗ ನಾವೇನು ಈಗ ಹೇಳಕತ್ತಿದೀವಿ ಬಸವಣ್ಣನವರು ಹಿಂಗಿದ್ರು ಅಥವಾ ಹೆಂಗಿದ್ರು, ಇದನ್ನೆಲ್ಲ ನಾವು ನೋಡಬೇಕಾದ್ರೆ ಏನು ಮಾಡಬೇಕು ಅಂತ ಶುರುವಾಯ್ತು. ಆ ಚರ್ಚೆಯೊಳಗೆ ಒಂದು ಮತಿತಾರ್ಥ ಬಂತು. ನನಗೆ ಸಮಯ ಕಡಿಮೆ ಅದ, ನೀವು ಎಷ್ಟೊತ್ತನ ಕುಂಡಿರ್ತೀರಿ ಎಷ್ಟೊತ್ತನ ಮಾತಾಡ್ತೇನೆ ನಾನು. ಬಸವಣ್ಣನವರ ವ್ಯಕ್ತಿತ್ವವನ್ನು ಅಕ್ಷರಶಃ ನಾವು ನೋಡಬೇಕಾದ್ರೆ ಈಗೇನು ಚಿತ್ರಗಳನ್ನು ನೋಡ್ತೀವಿ ಅವು ಬಸವಣ್ಣವ್ರ ಚಿತ್ರಗಳಲ್ಲ. ಈ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ, ಆ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ. ಆವಾಗ ಕೊಡೆಕ್ಕೂ ಇರಲಿಲ್ಲ, ಕೆನಾನ್ ಕ್ಯಾಮ್ರಾನೂ ಇರಲಿಲ್ಲ, ಕೈಯಾಗ ಒಬ್ಬರ ಕೈಯಾಗ ಮೊಬೈಲೂ ಇರಲಿಲ್ಲ. ಬಸವಣ್ಣನವ್ರ ವ್ಯಕ್ತಿತ್ವ ವಚನಗಳಲ್ಲಿ ಹೆಂಗೆ ವ್ಯಕ್ತ ಆಗ್ಯದ, ಕೃತಿಗಳಲ್ಲಿ ಹೆಂಗೆ ವ್ಯಕ್ತ ಆಗ್ಯದ, ಅದನ್ನು ಆಧಾರವಾಗಿಟ್ಟುಕೊಂಡು ಕಲಾವಿದರು ಬಿಡಿಸಿರುವಂತಹ ಚಿತ್ರಗಳನ್ನೇ ನಾವು ಬಸವಣ್ಣವ್ರ ಚಿತ್ರಗಳು ಅಂತ ಈಗ ಭಾವಿಸ್ತಾ ಇರೋದು. ಇವು ಅಲ್ಲ. ಮತ್ತು ಬಸವಣ್ಣವ್ರ ನಿಜವಾದ ಚಿತ್ರಣ ಏನು ಅಂದ್ರೆ, ಬಸವಣ್ಣವ್ರ ಸುತ್ತಮುತ್ತ ಯಾರಿದ್ರು, ಅವರು ಬಸವಣ್ಣನವರನ್ನ ಹೆಂಗೆ ಕಂಡ್ರು, ಅವ್ರ ಶಬ್ದಗಳಲ್ಲಿ ಮಾತ್ರ ಬಸವಣ್ಣನವರ ನಿಜವಾದ ಚಿತ್ರಣವನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಪ್ರಯೋಗಿಗೆ ಸರಿ ಇಲ್ರ? ಹೌದಿಲ್ರಿ? ಅವರು ಸುತ್ತಮುತ್ತ ಶರಣರಿದ್ರು, ಬಸವಣ್ಣನವರು ಅವರಿಗೆ ಉದ್ಧಾರಕರು. ಯಾವಾಗ ರಸ್ತೆಯ ಮೇಲೆ ನಾಗಿದೇವ ಬಿದ್ದು ಒದ್ದಾಡ್ತಾ ಇರ್ಬೇಕಾದ್ರೆ ಬಂದು ಒಬ್ಬ ಮನುಷ್ಯ ಕೈ ಹಿಡಿದ್ರ ಅವ್ರು ಕೇಳಿದ್ರಂತ, ಬಸವಣ್ಣನವರೇ ಇರಬೇಕೇನೋ ಅಂತ. ಬಸವಣ್ಣವ್ರು ಅಂದ್ರಂತ, ಕೈ ಹಿಡಿದವ್ರು ಬಸವಣ್ಣನೇ ಇರಬೇಕು ಅಂತ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕೇಳಿದ್ರಂತ. ಈ ಕಲ್ಯಾಣದ ಬೀದಿಯೊಳಗೆ ಒಬ್ಬ ಶೂದ್ರ ಬಿದ್ರ ಕೈ ಎತ್ತಾಕ ಬಸವಣ್ಣನ ಬಿಟ್ಟು ಬೇರೆ ಬರೋರು ಯಾರದಾರ? ಬಸವಣ್ಣನವ್ರನ್ನ ಬಿಟ್ಟು ಬರೋ ಈ ನನ್ನ ಮುಟ್ಟಿ ಕೈ ಹಿಡಿದು ಎತ್ತು ತಾಕತ್ತು ಯಾರಿಗದ ಈ ಬೀದಿಯೊಳಗತ್ ಕೇಳಿದತ್ತವ. ಹೌದಾ? ಬಸವನೆಂದರೆ ಯಾರು? ಬಿಜ್ಜಳನ ಕರನಿಕನೇ ಅಲ್ಲ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ಬಸವನೆಂದರೆ ತತ್ವ ಮುದ್ದುರಾಮ. ಇವತ್ತಿನ ಕವಿಗಳು ಬಸವಣ್ಣನವ್ರ ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬಹುದು. ಇವತ್ತಿನ ಕಲಾವಿದರು ಬಸವಣ್ಣನವರನ್ನು ತಮಗೆ ಹೆಂಗ್ ಬೇಕು ಹಂಗೆ ಚಿತ್ರಿಸಬಹುದು. ಅಂಗೈಯೊಳಗೆ ಲಿಂಗವನ್ನು ಹಿಡ್ಕೊಂಡಿರುವಂತಹ ಬಸವಣ್ಣವ್ರ ಭಾವಚಿತ್ರವನ್ನು ನಾವು ನೋಡ್ತೇವೆ. ಮಹಾಪ್ರಧಾನಿಯಾಗಿದ್ದ ಬಸವಣ್ಣವ್ರ ಭಾವಚಿತ್ರವನ್ನು ನೋಡ್ತೇವೆ. ಅಶ್ವಾರೂಢ ಬಸವೇಶ್ವರ ವಿಗ್ರಹಗಳನ್ನ, ಭಾವಚಿತ್ರಗಳನ್ನ ನಾವು ನೋಡ್ತೇವೆ. ಎಲ್ಲವೂ ಕೂಡ ಬಸವಣ್ಣನವರೇ ಅಂತ ನಾವು ನಂಬಿವಿಲ್ಲ. ಈಗ ಭಾವ ವಿಶಾಲ ಅದ ನಮ್ದು. ಆದ್ರೆ ಅದರ ಜೊತೆಗೆ ಒಂದು ಗೊತ್ತಿರಬೇಕು, ಇವ್ಯಾವು ಅದಲ್ಲ.
ಇದ್ರ ಜೊತೆಗೆ ಇನ್ನೊಂದು ಗೊತ್ತಿರಬೇಕು, ಬಸವಣ್ಣನವ್ರು ಹೆಂಗಿದ್ರು ಅನ್ನೋದನ್ನ ಅವ್ರ ಸುತ್ತಮುತ್ತ ಇದ್ದವ್ರನ್ನ ಬಿಟ್ಟು ಉಳಿದವರು ವ್ಯಾಖ್ಯಾನ ಅಂದ್ರ ಆವಾಗ ಶರಣರಿದ್ರು. ನೀವು ಇಡೀ ಶೂನ್ಯ ಸಂಪಾದನೆಯನ್ನ ನೋಡಿದ್ರೆ ಎಷ್ಟೋ ಬಸವ ಸ್ತುತಿಪರವಾದ ವಚನಗಳು ಸಿಗ್ತಾವ. ಅವರಲ್ಲಿ ಕೈಲಾಸದ ಶಿವ, ಬಸವನ ಅವತಾರ, ನಂದಿ ಹಿಂಗೆಲ್ಲ ಏನೇನೋ ವರ್ಣನೆ ಮಾಡ್ತಾರೆ. ಅವರಿಗೆ ಈಗ ನಾವು ಅನ್ನಂಗಿಲ್ರಿ, ಹಳ್ಳ್ಯಾಗ ಭಾರಿ ಬಿಸಿಲಾಗಿ ಬಂದಿರುವಂಥ ಒಬ್ಬ ಮನುಷ್ಯಾಗ ಒಂದು ಗ್ಲಾಸ್ ನೀರು ಕೊಟ್ರ ಅಂತೇವಿ, ದೇವ್ರು ಬಂದಂಗೆ ಬಂದು ನೋಡಪ್ಪ ದೇವ್ರ ಅಂತೇವಿ. ಒಂದು ತುತ್ತು ಅನ್ನ ಕೊಟ್ರೆ ಹಿಂಗೆ ಅಂತೇವಿ. ಆವಾಗ ಬಸವಣ್ಣ ಏನೇನು ಕೊಡಬಹುದಾಗಿತ್ತು, ಭಾರತೀಯ ಅಧ್ಯಾತ್ಮ ಜ್ಞಾನದ ಮಹಾದ್ವಾರವನ್ನು ಯಾರ್ಯಾರಿಗೆ ತೆರೆದು ಬಿಡಬಹುದಾಗಿತ್ತು ಅವರೆಲ್ಲರಿಗೂ ತೆರೆದು ಬಿಟ್ಟ ಬಸವಣ್ಣ. ಮತ್ತೆಲ್ಲರೂ ಉಪಕೃತಿ ಸ್ಮರಣೆಯನ್ನು ಮಾಡಲೇಬೇಕಲ್ಲ, ಮಾಡ್ಯಾರ. ಆದ್ರೆ ಇವೆಲ್ಲದರೊಳಗೆ ಅತ್ಯಂತ ಸೂಕ್ಷ್ಮ ಮಾಡಿದವರು ಅಂದ್ರೆ ಬಸವಣ್ಣನವರು ವರ್ಣನೆ ಮಾಡಿದವರು ಅಕ್ಕ ನಾಗಮ್ಮ. ಹೆಣ್ಣು ಮಕ್ಕಳ ದೃಷ್ಟಿ ಬಹಳ ಸೂಕ್ಷ್ಮ. ಒಬ್ಬ ತಾಯಿ ಅಂಗಳದಾಗ ಆಡು ಹುಡುಗನ್ ನೋಡುವಂಥ ರೀತಿ ಬೇರೆ, ಇಡೀ ಸಮಾಜ, ತಂದಿ, ಅಣ್ಣತಮ್ಮರು ಎಲ್ಲರೂ ನೋಡೋದು ಬೇರೆ, ಅಕ್ಕ ನೋಡೋದು ಬೇರೆ, ತಾಯಿ ನೋಡೋದು ಬೇರೆ. ಅಂಬೆಗಾಲಿಡುವೊಳಗ ಆಗುವ ತಪ್ಪುಗಳಿಂದ ಹಿಡ್ಕೊಂಡು ಮುಂದೆ ಯಾವಾಗ ಒಂದು ಹೊತ್ತಿಗೆ ರಾತ್ರಿ ಹುಡುಗ ತಡ ಮಾಡಿ ಬಂದರೂ ಕೂಡ ಹುಡುಗ ಯಾಕೆ ತಡ ಮಾಡಿ ಬಂದ ಅಂತ ಗೊತ್ತಾಗುವಂಥ ದೃಷ್ಟಿ ತಾಯಿಗೆ ಇರ್ತದೆ, ಅಕ್ಕಗಿರ್ತದೆ, ಸಹಜ. ಹಿಂಗಿರುವಾಗ ಬಸವಣ್ಣನವರ ಬಾಲ್ಯ, ಬಸವಣ್ಣನವರ ಯೌವನ, ಬಸವಣ್ಣನವರು ಮಾಡಿದಂಥ ಸಾಧನೆ, ಬಸವಣ್ಣನವರಿಗೆ ಆಗಿರುವಂಥ ತೊಂದರೆಗಳು, ಕೊನೆಗೆ ಬಸವಣ್ಣ ನೊಂದಿರುವಂಥ ಬಸವಣ್ಣನವರು, ಕೊನೆಗೆ ಲಿಂಗೈಕ್ಯರಾದ ಬಸವಣ್ಣ, ಈ ಎಲ್ಲ ಚಿತ್ರಣಗಳನ್ನು ಅಕ್ಷರಶಃ ನೋಡಿದವರು ಯಾರು ಅಂದ್ರೆ ಅಕ್ಕ ನಾಗಮ್ಮನವರು. ಅವರು ಹೆಂಗೆ ಬಸವಣ್ಣನವರನ್ನು ವರ್ಣಿಸ್ತಾರ ಹಂಗ ಇದು ಇವರಿಗೆ ಸಂಬಂಧಪಟ್ಟದ್ದು ಅಲ್ಲ, ಸದಾಶಿವಾನಂದ ಸ್ವಾಮಿಗಳಿಗೆ ಸಂಬಂಧಪಟ್ಟದ್ದು ಅಲ್ಲ, ಇವ್ರಿಗೂ ಅಲ್ಲ, ನಿಮಗೂ ಅಲ್ಲ. ಯಾಕಂದ್ರ ಹತ್ತಿರದಾಗಿಲ್ಲಲ್ಲ. ಈಗ ನಮ್ಮ ಹತ್ರ ಇರೋದು 24-25 ಸಾವಿರ ವಚನಗಳು, ಒಂದಿಷ್ಟು ಹರಿಹರ, ರಾಘವಾಂಕ ಇವರೆಲ್ಲರ ಕೃತಿಗಳು, ಶಿವಗಣ ಪ್ರಸಾದಿ ಮಹಾದೇವಯ್ಯನವರ ಕೃತಿಗಳು, ಇವೇ ನಮಗೀಗಿರುವಂಥದ್ದು. ಇಂಥ ಎಲ್ಲದರಲ್ಲಿ ನಾವೇನಾದರೂ ಸತ್ವವನ್ನು ಹುಡುಕಬೇಕಾಗಿದ್ರೆ ಅದು ಅಕ್ಕ ನಾಗಮ್ಮನವರ ಕೈಯಿಂದ ಸಾಧ್ಯ. ಈ ಕಾರಣಕ್ಕಾಗಿ ಅಕ್ಕ ನಾಗಮ್ಮನವ್ರನ್ನ ಇಟ್ಕೊಂಡು ನಾವು ಬಸವಣ್ಣನವರ ವ್ಯಕ್ತಿತ್ವವನ್ನು ಚಿತ್ರಿಸುವ ಪ್ರಯತ್ನ ಮಾಡಬೇಕು ಅಂತ ಅವತ್ತು ಅಪ್ಪಣೆ ಮಾಡಿದರು. ಅವರು ಅದರದ್ದು ಒಂದೇ ಸಾಲು ಹೇಳಿದರು.